ಬಾಗೇಪಲ್ಲಿ ತಾಲೂಕಿನಲ್ಲಿ ಇಂದು ನಡೆದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣಪತಿ ವಿಗ್ರಹಗಳನ್ನು ಬಿಜೆಪಿ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಮುನಿರಾಜ್ರವರು ಗಣಪತಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಬಾಗೇಪಲ್ಲಿ ತಾಲೂಕು ಹಿಂದುಳಿದ ಪ್ರದೇಶವಾಗಿದ್ದು ಇಲ್ಲಿ ಯಾವುದೇ ಕೈಗಾರಿಕಾ ಪ್ರದೇಶ ಇಲ್ಲದೆ ಇರೋದ್ರಿಂದ ಮಳೆಯನ್ನ ನಂಬಿಕೊಂಡು ವ್ಯವಸಾಯ ಮಾಡುತ್ತಿರುವ ಎಲ್ಲ ರೈತರಿಗೆ ಮಳೆ ಮತ್ತು ಬೆಳೆ ಚೆನ್ನಾಗಿ ಆಗಲಿ ಎಂದು ದೇವರನ್ನ ಪ್ರಾರ್ಥಿಸುತ್ತಾ ಬಾಗೇಪಲ್ಲಿ ತಾಲೂಕಿನ ಎಲ್ಲ ಸಮಸ್ತ ಜನತೆಗೆ ಶ್ರೀ ಗಣೇಶ ಹಬ್ಬದ ಪ್ರಯುಕ್ತ ಶುಭಾಶಯಗಳನ್ನು ತಿಳಿಸಿದರು.
ಟೋಕನ್ ಲಾರಿ చెప్తా.
ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ತಿಳಿಸ್ತಾ, ನಮ್ಮ ಸಿ ಮುನಿರಾಜಣ್ಣವರು ಇಡೀ ಕ್ಷೇತ್ರದಲ್ಲಿ ಜನಪ್ರಿಯ ನಾಯಕರಾಗಿ ಸುಮಾರು ಹಲವಾರು ಜನಪರವಾದ ಕಾರ್ಯಕ್ರಮಗಳು ಮಾಡ್ಕೊಂಡ್ಬಂದು ಇವತ್ತು ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಸೇರಿ ಇವತ್ತು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಪ್ರತಿ ಹಳ್ಳಿಗೂ ಆ, ಗಣೇಶ ಮೂರ್ತಿಯನ್ನ ಕೊಡ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ. ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನತೆಗೆ ಒಳ್ಳೆ ಮಳೆಯಾಗಿ, ಬೆಳೆಗಳಾಗಿ, ಸಮೃದ್ಧಿಯಾಗಿರ್ಬೇಕು ಅಂತೇಳಿ ಕೋರ್ಕೊಳ್ತೀವಿ.
ಸರ್, ಸಿ ಮುನಿರಾಜ್ ಅವರು ಹಂತ ಹಂತವಾಗಿ ಸೋತಿಲ್ ಸಹ ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ. ಈ ಬಾರಿ ಇದು ಮಾಡ್ತಿದ್ದೀರಾ, ವಿತರಣೆ ಮಾಡ್ತಿದ್ದೀರಾ. ಮತ್ತೆ ಈ ಕ್ಷೇತ್ರದಲ್ಲಿ ಒಂದಲ್ಲ ಒಂದು ಅಭಿವೃದ್ಧಿ ಮಾ ಒಂದಲ್ಲ ಒಂದು ಅಭಿವೃದ್ಧಿ ಮಾಡ್ತಾನೆ ಬೆಳಕಿಗೆ ಬಂದಿದ್ದಾರೆ.
ಹೇಳಿ ಹೇಳಿ ಹೇಳಿ.
ಬಟ್ ಇವು ಈ ಭಾಗದಲ್ಲಿ ಶಾಸಕರಾಗಿ ಈ ಬಾರಿ ನಿಮ್ಮನ್ನು ಆಯ್ಕೆ ಮಾಡ್ತಿದ್ದಾರೆ ಅಂತೇಳಿ ಗ್ರಾಮಸ್ಥರೊಂದು ಒಂದು ಹೇಳುವಂಥ ಸೂಚನೆ ಸರ್. ಬೈ ಲೋಗ ಮೇಲೆ.
ಮೊದಲನೇದಾಗಿ ಎಲ್ಲ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕ ಬಂಧುಗಳು, ಎಲ್ಲ ರೈತ ಬಂಧುಗಳು ಮತ್ತೆಲ್ಲ ಎಲ್ಲ ಕಾರ್ಯಕರ್ತರಿಗೆ ಗೌರಿ ಗಣೇಶರ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀವಿ. ಏಕೆಂದರೆ ನಮ್ಮೆಲ್ಲ ಹಿಂದೂಗಳು ನಾವು ಆಚರಿಸುವಂಥ ಹಬ್ಬ, ಪ್ರತಿ ಎಲ್ಲರೂ ಕೂಡ ಏನು ಯುವಕರ ಒಂದು ಶಕ್ತಿಯನ್ನ, ಯುವಕರು ಒಂದು ಯಾವ ರೀತಿ ನಾವೆಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು ಅನ್ನೋದನ್ನ ನಾವು ಆಗಿನ ಕಾಲದಿಂದ ಕೂಡ ಈಗ ಗಣೇಶನ ಹಬ್ಬ ಮಾಡ್ಕೊಂಡು ಪ್ರತಿ ಗ್ರಾಮದಲ್ಲೂ ಕೂಡ, ಪ್ರತಿ ಹಳ್ಳಿಯಲ್ಲೂ, ಪ್ರತಿ ನಗರದಲ್ಲೂ ಕೂಡ ಒಂದು ವಿಜೃಂಭಣೆಯಿಂದ ಆ, ಗಣೇಶನ ಪೂಜೆಯನ್ನು ಇಟ್ಟು ಕೆಲವರು ಒಂಬತ್ತು ದಿವಸ, ಐದು ದಿವಸ ಎಲ್ಲ ಮೆರವಣಿಗೆಗಳನ್ನು ಮಾಡಿ ವಿಶೇಷವಾಗಿ ಕಾರ್ಯಕ್ರಮನ ಆಯೋಜನೆ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಳ್ಳಿ ಭಾಗದಲ್ಲಿ ಇರ್ತಕ್ಕಂಥ ನಮ್ಮೆಲ್ಲ ಯುವಕರಿಗೆ ಒಂದು ಸ್ಫೂರ್ತಿ ಬರಲಿ ಅಂತೇಳಿ ಕಳೆದ ನಾನು ಏನು ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರಕ್ಕೆ ನಾಲ್ಕು ವರ್ಷಗಳಿಂದ ನಾನೇನು ಸಂಪ ಸತತವಾಗಿ ಬಂದಿದ್ದೀನಿ. ತಮ್ಮೆಲ್ಲ ಆಶೀರ್ವಾದದಿಂದ ಈ ಭಾಗದಲ್ಲಿ ನಾನು ಅಭ್ಯರ್ಥಿಯಾಗಿ ಕೂಡ ನಿಂತ್ಕೊಂಡು ಪರಾಜಿತನಾಗಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ಮತ್ತೆ ನಾನು ಈ ಜನರ ಮಧ್ಯೆನೇ ಇದ್ದು ನಿಮ್ಮೆಲ್ಲ ಸೇವೆ ಮಾಡಬೇಕು ಅಂತ, ಯಾಕಂದ್ರೆ ಗೆದ್ರೆ ಮಾತ್ರ ಮಾಡೋದಲ್ಲ, ಸೋತ್ರು ಕೂಡ ಯಾಕೆ ಮಾಡಬಾರ್ದು ಅನ್ನೋದನ್ನ ನಾವೆಲ್ಲ ಕೂಡ ನಮ್ಮ ಮನೆ ತಗೊಂಡು ಈ ಭಾಗದ ಎಲ್ಲ ಜನ.